ಫ್ರೀ ಈಗ.
ನೋಟಿಸ್ಗಳು ಬರ್ತಾ ಇತ್ತು.
ನೀವು ಎಲ್ಲ ಇನ್ನೂ ಬರ್ತಾ ಇದೆ, ಯಾರು ಹೇಳಿದ್ ಇನ್ನೂ ಬರ್ತಾ ಇದೆ? ನೀವು ಎಲ್ಲ ನೀವು ಪಾಪ ಎಲ್ಲ ಹಗಲು ರಾತ್ರಿ ನನ್ನ ಕಾಯ್ಕೊಂಡಿದ್ದು, ಕಾವಲು, ಪೊಲೀಸ್ ಸ್ಟೇಷನ್ನು, ಜೈಲು, ಬೇಲು, ಇ ಡಿ ಆಫೀಸ್ ಎಲ್ಲ ಕಾಯ್ಕೊಂಡಿದ್ರಿ.
ನಿಮ್ಮ ಜೊತೆ ನಮಗೂ ನೆನಪಿದೆ.
ನಿಮಗೂ ನೆನಪಿರ್ಬೇಕಲ್ಲ.
ಹೇಗೆ ಅನ್ನಿಸ್ತಿದೆ ಸರ್ ಈಗ?
ಅಯ್ಯೋ, ಹೆರಿಗೆ ಹೊತ್ತೊಳಗೆ ಗೊತ್ತು, ಮಾಡ್ದವಳು ಮಾಡಿಸ್ ಮಾಡ್ದವಳಿಗೆ ಗೊತ್ತು ಅಂತ ಹೇಳ್ತಾರಲ್ಲ ನೋವು, ಹಂಗೆ ಅನುಭವಿಸೋಳಿಗೆ ಗೊತ್ತದು. ಹಾಂ,
ಸರ, ನಲವತ್ತೈದು ದಿವಸ ಜೈಲು, ಐವತ್ನಾಲ್ಕು ದಿವಸ.
ಐವತ್ನಾಲ್ಕು ಐವತ್ನಾಲ್ಕು
ಇದ್ರ ಮಧ್ಯದಲ್ಲಿ ಈಗ court,
I D ಆಫೀಸಲ್ಲಿ,
ಹ್ಞೂ
ಇ ಡಿ ಆಫೀಸಲ್ಲಿ ಹತ್ತು ದಿವಸ.
ಆಮೇಲೆ ಇದು ತುಗ್ಲಕ್ ಪೊಲೀಸ್ ಸ್ಟೇಷನಲ್ಲಿ ಹನ್ನೊಂದು ದಿನ
ಅಲ್ಲೊಂದು ದಿವಸ. ಒಟ್ಟು ಐವತ್ತೆಂಟು ದಿವಸ ಹೆರಿಗೆ ಮಾಡಿಸ್ಕೊಂಡಿದ್ದೀರ ಸರ್.
ಹೆಚ್ಚು ಕಡಿಮೆ ಎರಡು ತಿಂಗಳು.
ಅದಕ್ಕೆ ಕಾಂಪನ್ಸೇ
ನರಕ.
ಸರ್, ಬುಕ್ ಹೇಳ್ತಿದ್ರಿ, ಬುಕ್ ಸರ್, ಬುಕ್ ಹೇಳ್ತಿದ್ರಿ ನೀವೊಂದು ಬುಕ್ ಬರೀತೀನಿ ಅಂತ.
ಈಗ ಅದಕ್ಕೆ ಕಾಂಪನ್ಸೇಷನ್ ಏನು ಸರ್ ಈಗ? ಸರ್, ಈಗ ಅದು ಕಾಂಪನ್ಸೇಷನ್ ಏನು ಸರ್ ಈಗ?
ಈಗ ಬೇಡ ಸುಮ್ಮನೆ. ನನ್ನ ಯಾರು ನಂಬಿಕೊಂಡು ನನಗೋಸ್ಕರ ಶ್ರಮಪಟ್ಟರು, ನನಗೋಸ್ಕರ ಪ್ರಾರ್ಥನೆ ಮಾಡಿದ್ರು, ನನಗೋಸ್ಕರ ಹೋರಾಟ ಮಾಡಿದ್ರು, ಅವ್ರಿಗೆ ಸಮಾಧಾನ ಆಗಿದೆಯಲ್ಲ, ಅಷ್ಟೇ ಸಾಕು ನನಗೆ.